ಹಾಯ್, ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ. ಇವತ್ತು ಮಾಹಿತಿ ಕೊಡ್ತಿರೋದು ವಾಟರ್ ಪಂಪ್. ವಾಟರ್ ಪಂಪ್ ಅಂದರೆ ಸರ್, ಇವಾಗ ನಮ್ಮದು ಕೃಷಿ ಹೊಂಡ ಇರುತ್ತೆ, ಇಲ್ಲ ನಮ್ಮ ಮನೆ ಹತ್ರ ಬಾವಿ ಇರುತ್ತೆ, ಇಲ್ಲ ಅಂದರೆ ನಮ್ಮ ಕೆರೆ ಇರುತ್ತೆ, ಮನೆ ಪಕ್ಕ ಕೆರೆ ಇರುತ್ತೆ, ತೋಟ ಪಕ್ಕ ಕೆರೆ ಇರುತ್ತೆ, ಅಲ್ಲಿಂದ ನೀರು ತೆಗಿಬೇಕು. ನೀರು ನಾವು ಇವಾಗ ಬಿಸಿಲು ಕಾಲ, ಮಳೆ ಇಲ್ಲ, ಆ ಟೈಮಲ್ಲಿ ಇದು ಹೊಂಡಾ ಪಂಪನ್ನು ಅಂದರೆ ವಾಟರ್ ಪಂಪನ್ನು ಯೂಸ್ ಮಾಡ್ತೀವಿ. ನಮ್ಮದು ಶೆಡ್ ಇದ್ದಿದ್ದಿರುತ್ತೆ, ಟಾರ್ಪಲ್ ಹಾಕಿರ್ತೀವಿ, ಗುಂಡಿ ಹೊಡೆದಿರ್ತೀವಿ, ಅದಕ್ಕೆಲ್ಲದಕ್ಕೆ ಯೂಸ್ ಆಗೋದು ಪಂಪ್ ಇದು. ಆದ ನಂತರ ಸ್ಮಾಲಿಂದ ಹಿಡಿದು ಎಲ್ಲ ಒಂದು ರೇಂಜ್ ಆಗಿ ಪಂಪನ್ನು ನಿಮಗೆ ಒಂದೊಂದೇ ಮಾಹಿತಿಯನ್ನು ಕೊಡ್ತೀನಿ. ಇದು ಬಂದು ಚಿಕ್ಕದು ಪಂಪು, 2 stroke engine, 1x1 pump ಬರುತ್ತೆ. ಒಂದಕ್ಕೆ ಒಂದು ಪಂಪ್ ಬರುತ್ತೆ, 1x1, 1 ಇಂಚು ಸೆಕ್ಷನ್ 1 ಇಂಚು, ಔಟ್ಪುಟ್ಟು 1 ಇಂಚು. ಇದು 2 ಸ್ಟ್ರೋಕ್ ಇಂಜಿನು. ಇದು 2 ಸ್ಟ್ರೋಕ್. ಇದ್ರದ್ದು ಪ್ರೈಸ್ ಬಂದು 7,500 ಇದೆ. ಜೊತೆಗೆ 7,500ಗೆ ಟ್ರಾನ್ಸ್ಪೋರ್ಟು ಫ್ರೀ, ಕ್ವಾಲಿಟಿನೂ ಕೊಡ್ತೀನಿ. ಆದ ನಂತರ 4 ಸ್ಟ್ರೋಕ್ ಬೇಕಂದ್ರೆ 8,500 ಆಗುತ್ತೆ ಪೋರ್ಟಬಲಲ್ಲಿ. 4 ಸ್ಟ್ರೋಕು ಚಿಕ್ಕದು, ಬೈಕ್ ಕ್ಯಾರಿ ಮಾಡೋಕ್ಕೆ ಈಸಿ ಇರುತ್ತೆ. ಒಬ್ಬೊಬ್ರು ಗೊಬ್ಬರ ಎಲ್ಲ ಹೊಡಿತಾರೆ, ಅದಕ್ಕೆಲ್ಲ ಇದಿರುತ್ತೆ. 2 ಸ್ಟ್ರೋಕು 7,500 ಆಗುತ್ತೆ, 4 ಸ್ಟ್ರೋಕ್ ಬಂದು 8,500 ಆಗುತ್ತೆ. ಆದ ನಂತರ ವಾಟರ್ ಪಂಪು, ಈ 3 ವಾಟರ್ ಪಂಪು ಇದರಲ್ಲಿ ಏನಂತ ವಿಶೇಷ, ಇದು first quality pump. First quality pump ಇದೆ. ಸೆಕೆಂಡ್ ಕ್ವಾಲಿಟಿ ಅಂದರೆ ನಮ್ಮ ರೈತರು ಏನಂತಾರೆ, ನಾವು ಡೈಲಿ ಯೂಸ್ ಮಾಡೋದು ಇದೆಲ್ಲ, ಇದು ಹೆವಿ ಡ್ಯೂಟಿ ಪಂಪು. ಈ ಪಂಪ್ ಈ ಕ್ವಾಲಿಟಿ ಹೆಂಗಂದ್ರೆ ಟ್ಯಾಂಕರ್ ಡೈಲಿ ನಾವು ವಾಟರ್ ಟ್ಯಾಂಕರ್ ಅವರೆಲ್ಲ ಯೂಸ್ ಮಾಡೋ ಪಂಪ್ ಇದು. ಅವ್ರದ್ದೆಲ್ಲ ಡೈಲಿ ಕೆಲಸ ಇರುತ್ತೆ, ಡೈಲಿ 10 ಫುಲ್ ಟ್ಯಾಂಕ್ ತುಂಬಿಸ್ಬಿಟ್ಟು ಖಾಲಿ ಮಾಡೋದು ಇದು ಮಾಡೋದಿರುತ್ತೆ. ಅವ್ರಿಗಿದು best pump, heavy duty pump. ಇದು ಕೂಡ ಅಷ್ಟೇ, ಕಾರ್ಬೊರೇಟರ್ ಫ್ರೀ ಮತ್ತೆ ಸ್ಪಾರ್ಕ್ ಪ್ಲಗ್ ಫ್ರೀ. 1,500 ಐಟಮ್ ಫ್ರೀ ಕೊಡ್ತೀನಿ. 1,500 ಐಟಮ್. ಇದು ಲೋಕಲ್ ಕಾರ್ಬೊರೇಟರ್ ಅಲ್ಲ, MRP ಕೂಡ ಇದೆ, ಸ್ಕ್ಯಾನರ್, ಬಾರ್ ಕ್ಯಾಪ್ ಸ್ಕ್ಯಾನರ್ ಕೂಡ ಇದೆ, ಜಿನ್ಯೂನ್ ಸ್ಪೇರ್ ಪಾರ್ಟ್ಸ್ ಅಂತ ಸ್ಕ್ಯಾನರ್ ಕೂಡ ಇದೆ. ಫಸ್ಟ್ ಕ್ವಾಲಿಟಿ ಕಾರ್ಬೊರೇಟರ್ ಇದು, Japan technology first quality carburettor. ಇದು ಪ್ರೈಸ್ ಬಂದು 1200 ರುಪೀಸ್ ಆಗುತ್ತೆ ಕಾರ್ಬೊರೇಟರ್ದು. ಸ್ಪಾರ್ಕ್ ಪ್ಲಗ್ ಕೂಡ ಇದ್ರ ಜೊತೆಗೆ ಫ್ರೀ ಆಗಿ ಕೊಡ್ತೀನಿ. ಇದನ್ನು ಬ್ರ್ಯಾಂಡೆಡು. ಇದು 2x2 pump, A grade pump. ಇದು ಮಾರ್ಕೆಟಲ್ಲಿ 14,000 ಹಂಗೆ ಮಾಡ್ತಿದ್ದಾರೆ. ಕೇವಲ ಡಿಸ್ಕೌಂಟ್ ಹೋಗ್ತಾ ಆಫರಲ್ಲಿ 10,000 ಕೊಡ್ತೀನಿ ಫಸ್ಟ್ ಕ್ವಾಲಿಟಿ. ಇಲ್ಲ ನಮಗೆ ಇದು ಹೆವಿ ಆಯಿತು, ಕಮ್ಮಿ ಕ್ವಾಲಿಟಿ ಬೇಕಾದರೆ ಅದು ಕೂಡ ಅವೈಲೇಬಲ್ ಇದೆ. ಅದು ಬಂದು 9,000 2x2ಗೆ. ಇದು ಫಸ್ಟ್ ಕ್ವಾಲಿಟಿ 10,000, ಸೆಕೆಂಡ್ ಕ್ವಾಲಿಟಿ ಬಂದು 9,000. ಅದು ಏನು ರೆಗ್ಯುಲರ್ ಯೂಸ್, ಅದು ಕೂಡ ಅಷ್ಟೇ, ಕಾರ್ಬೊರೇಟ್ರು ಮತ್ತು ಸ್ಪಾರ್ಕ್ ಪ್ಲಗ್ಗು ಫ್ರೀ ಕೊಡ್ತೀನಿ. ಇದಾದ್ಮೇಲೆ ಇದ್ರದ್ದು ಏನಂದ್ರೆ ವಿಶೇಷ, ಇದ್ರದ್ದು ಏನಂದ್ರೆ ನಿಮಗೆ ನಿಮಿಷಕ್ಕೆ 200 ಲೀಟರ್ ಮೇಲೆ ಆಚೆ ತಳ್ಳುತ್ತೆ ನೀರು, 200 ಲೀಟರ್ಸ್ ಮೇಲೆ ಆಚೆ ತಳ್ಳುತ್ತೆ. ಇದು ಏನಂದ್ರೆ ವಾಟರ್ ಪಂಪು ಮ್ಯಾಕ್ಸಿಮಮ್ಮು 20 ಅಡಿವರೆಗೂ ನೀರನ್ನು ಸೆಕ್ಷನ್ ಮಾಡುತ್ತೆ. ಅದಕ್ಕಿಂತ ಜಾಸ್ತಿ ಸೆಕ್ಷನ್ ಮಾಡೋಕೆ ಇದು ಕೆಪಾಸಿಟಿ ಇರಲ್ಲ, ಆಚೆ ತಳ್ಳುತ್ತೆ. ಇದು ಸೆಕ್ಷನ್ 20 ಮೀಟ್ರು, 20 ಮೀಟ್ರ್ವರೆಗೂ ಇದು. ಆಮೇಲೆ ಇದಕ್ಕೂ ಅಷ್ಟೇ ನೀರು ಲೋಡ್ ಮಾಡೋದು ಈಸಿ. ಮೇಲೆ ಈ ಕ್ಯಾಪ್ ಬಿಚ್ಬಿಟ್ಟು ನೀರು ಲೋಡ್ ಮಾಡಿದ್ರೆ ಇಲ್ಲಿ ಆಟೋ ಕ್ಲಾಸ್ ಇದ್ದಿರುತ್ತೆ, ನೀರು ತುಂಬಿದ್ರೆ ಸಾಕು, ಪ್ರತಿ ಫುಲ್ಲು ಪೈಪು ನೀರು ತುಂಬಿಸಂಗಿಲ್ಲ. ನಾವೇ ಇದಕ್ಕೆ ಫುಟ್ಬಾಲ್ ಕೂಡ ಕೊಡ್ತೀವಿ, ನೀರು ತುಂಬಿಟ್ಟು ಆನ್ ಮಾಡಿದ ತಕ್ಷಣ ಸಾಕು, ನಿಮಿಷಕ್ಕೆ 200 ಲೀಟರ್ವರೆಗೂ ಇದು ಮಾಡುತ್ತೆ. ಇದು ಹೈ ಹೆಡ್ ಅಂತೀವಿ, ಇದು ಹೈ ಹೆಡ್ ಪಂಪ್ ಅಂತಾರೆ. ಮಾರ್ಕೆಟಲ್ಲಿ 17,000 ಇದೆ, ಕೇವಲ 13,000ಕ್ಕೆ ಕೊಡ್ತೀನಿ. ಆದ ನಂತರ ಈ ಐಟಮು ಫ್ರೀ ಕೊಡ್ತೀನಿ. ಇದ್ರದ್ದು ವಿಶೇಷ ಏನು, ಯಾಕೆ ಇದು ರೇಟ್ ಜಾಸ್ತಿ ಅಂದ್ರೆ, ಇದು ಸೇಮು 20 ಅಡಿವರೆಗೂ ನೀರು ಎತ್ತುತ್ತೆ, 500 ಅಡಿಯಿಂದ ಹೆಚ್ಚಿಗಾಗಿ ನೀರನ್ನು ಔಟ್ಪುಟ್ ಮಾಡುತ್ತೆ. ಹೈ ಹೆಡ್ ಅಂತೀವಿ ಇದಕ್ಕೆ. ಎಕ್ಸಾಂಪಲ್ ಸ್ಪ್ರಿಂಕಲ್ ಹಾಕ್ತೀವಿ, ಇದು ಪೈಪ್ ಎಲ್ಲ ಹಾಕ್ತೀವಿ ಅಂದ್ರೆ ಒಂದು ಸುಮಾರು 150 ಅಡಿ ಮೇಲೆ, 150 ಅಡಿ ಮೇಲೆವನ್ನು ಇದು ತಳ್ಳುತ್ತೆ, ಪೈಪು ಫೋರ್ಸ್ಫುಲಿ ತಳ್ಳುತ್ತೆ. ಆದ ನಂತರ ಇದು 3x3 ಅಂತೀವಿ. 3x3 pump ಈಗ ಫಸ್ಟ್ ಕ್ವಾಲಿಟಿ ಪಂಪ್ ಇದು. ಇದರಲ್ಲೂ ಅಷ್ಟೇ, ಇದಕ್ಕೂ ಅಷ್ಟೇ 3x3 pump same. ನೀರು ಟಾಪ್ ಮಾಡೋದು, ಇದು ಲಾಕ್ ಆಗುತ್ತೆ, ಆರಾಮಾಗಿ ಎಳ್ಕೊಳ್ಳುತ್ತೆ. ಇದೂ ಅಷ್ಟೇ 20 ಅಡಿವರೆಗೂ ಸೆಕ್ಷನ್ ಕೆಪಾಸಿಟಿ, ಔಟ್ಪುಟ್ ಬಂದು 250ರಿಂದ ಹೆಚ್ಚಿಗಾಗಿ 250 ಪರ್ ನಿಮಿಷಕ್ಕೆ, ಒಂದ್ ನಿಮಿಷಕ್ಕೆ 250 ಲೀಟರಿಂದ ಹೆಚ್ಚಿಗಾಗಿ ನೀರನ್ನು ತುಂಬಿಸುತ್ತೆ. ಒಂದು ಆರಾಮಾಗಿ 200 3x3 ಇದು 250 ಲೀಟರ್ ಪರ್ ನಿಮಿಷಕ್ಕೆ ಇದ್ರದ್ದು ಕೆಪಾಸಿಟಿ. ಇದು ಮೂರು ಮಾಡಲ್ ಅಷ್ಟೇ. 1 ಲೀಟರ್ ಪೆಟ್ರೋಲ್ ಇದ್ರೆ 1 ಅವರ್ ಇಂದ 1.5 ಗಂಟೆವರೆಗೂ ಮೈಲೇಜ್ ಬರುತ್ತೆ. ಇದು ಫಸ್ಟ್ ಕ್ವಾಲಿಟಿ ಐಟಮು. ಇದರಲ್ಲಿ ಸ್ವಲ್ಪ ಡೈಲಿ ಯೂಸ್ ಮಾಡೋರು ಇರಲ್ಲ, ಇದು ಸ್ವಲ್ಪ ಎಕಾನಮಿ ಮಾಡೆಲ್ ಬೇಕು ಅಂದ್ರೆ ಕೇವಲ 10,000 ರೂಪಾಯಿಗೆ ಸಿಗುತ್ತೆ. ಇದು 11,000 ರೂಪಾಯಿ ಡಿಫ್ರೆನ್ಸ್ ಅಷ್ಟೇ. ಕೇವಲ 10,000 ರೂಪಾಯಿಗೆ 3x3 pump ಕೊಡ್ತೀನಿ. ಜೊತೆಗೆ ಕಾರ್ಬೇಟ್ರು ಮತ್ತೆ ಸ್ಪಾರ್ಕ್ ಪ್ಲಗ್ ಕೂಡ ಫ್ರೀ ಆಗಿ ಕೊಡ್ತೀನಿ. ಇನ್ನ ಏನಾದ್ರು ಮಾಹಿತಿ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಪಡ್ಕೊಳ್ಳಿ. Thank you.